ರೋಗ ಗುಣಪಡಿಸಿ ಅಪಮೃತ್ಯು ತಡೆಯುವ ಶಕ್ತಿ ಮೃತ್ಯುಂಜಯ ಹೋಮದಲ್ಲಿದೆ. ಅದಕ್ಕೆ ಇದು ಹೇಗೆ ಮಾಡಬೇಕು, ಯಾರು ಮಾಡಬೇಕು, ಇದರ ಉಪಯೋಗವೇನು ಎಂಡ್ವರೆಗೂ ನೋಡಿ.
ಓಂ ಶ್ರೀ ಭೂಧರಾಯ ನಮಃ. ಓಂ
ಯಾಕಂದರೆ ಅರ್ಧಂಬರ್ಧ ನೋಡಿದರೆ ಗೊತ್ತಾಗಲ್ಲ. ಇದೆಲ್ಲ ಇದರಿಂದ ಪ್ರಯೋಜನ ಆಗುವುದು, ಉಪಯೋಗ ಹೇಗೆ, ಯಾರು ಮಾಡಬೇಕು, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇದರಿಂದೆಲ್ಲ ಆಗುವ ಅನಾನು ಅನುಕೂಲ ಅನಾನುಕೂಲ ಎಲ್ಲವನ್ನು ತಿಳಿಸುತ್ತೇನೆ ಮೃತ್ಯುಂಜಯ ಹೋಮದ ಬಗ್ಗೆ.
ಸ್ವಾಹ. ಧೇಂತಾ ಇದನ್ನ ಮಮ ಇಂದ್ರಾಯ ಸ್ವಾಹ.
ಕಡೆಯವರೆಗೂ ನೋಡಿ ಫ್ರೆಂಡ್ಸ್.
ಇಂದ್ರಾಯ ಇದನ್ನ ಮಮ ಸೂರ್ಯಾಯ ಸ್ವಾಹ. ಸೂರ್ಯಾಯ ಇದನ್ನ ಮಮ.
ದೇವರುಗಳಲ್ಲಿ ಸೃಷ್ಟಿಗೆ ಕಾರಣ ಬ್ರಹ್ಮ ಬ್ರಹ್ಮ ಅಂತ ಹೇಳ್ತಾರೆ. ಬ್ರಹ್ಮನಾದರೆ ಜೀವಿತ ಕಾಲದಲ್ಲಿ ರಕ್ಷಕ ಮಾಡುವನು ವಿಷ್ಣು. ಸೊ ವಿಷ್ಣು ಏನು ಮಾಡ್ತಾನೆ? ನಮ್ಮ ಜೀವಿತಾವಧಿಯಲ್ಲಿ ರಕ್ಷಕ ಮಾಡ್ತಾನೆ. ಅಂತ್ಯಕಾಲಕ್ಕೆ ಮೋಕ್ಷ ನೀಡುವನು ಶಿವನು. ಆ ನಂಬಿಕೆ ನಮ್ಮಲ್ಲಿದೆ. ಮಾನವ ಹುಟ್ಟಿದಾಗ ಸಾಯಲೇಬೇಕು ಅಲ್ವಾ? ಸೊ ಕರ್ಮಾನುಸಾರ ಅವರು ಅನುಭವಿಸಿದ ಫಲಗಳನ್ನು ಜೀವಿತಾವಧಿಯಲ್ಲೇ ಅನುಭವಿಸ್ತಾನೆ. ಸೊ ಅದಕ್ಕೋಸ್ಕರ ನಾವು ಈ ಏನಂತಂದರೆ ಅಕಾಲಿಕ ಮೃತ್ಯು ಭಯ ಬೇಡ ಅಂತ ಮೃತ್ಯುಂಜಯ ಹೋಮವನ್ನು ತುಂಬ ಜನಕ್ಕೆ ಕಾಟಗಳು ಇರುತ್ತೆ, ಎಂತೆಂಥ ಕಾಟಗಳು ಬಂದಿರ್ತವೆ ಅದೆಲ್ಲ ನಿಮಗೂ ಗೊತ್ತು. ಸೊ ಅದಕ್ಕೋಸ್ಕರ ಈ ಮೃತ್ಯುಂಜಯ ಹೋಮವನ್ನು ಮಾಡುವ ವಿಧಾನ ನಾನು ಹೇಳ್ತೀನಿ. ಹೇಗೆ ಮಾಡಿದ್ದೀವಿ, ಯಾರ ಕೈಯಿಂದ ಮಾಡಿದ್ದೀವಿ ಅಂತ ಹೇಳ್ತೀನಿ. ಎಂಡುವರೆಗೂ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ. ಈ ಮೃತ್ಯುಂಜಯ ಮಂತ್ರ ಡೈಲಿ ನೀವು ನೂರ ಎಂಟು ಸಾರಿ ಹೇಳಿದ್ರೂ ತುಂಬ ಒಳ್ಳೆಯದು. ಓಂ ತ್ರಯಂಬಕಂ ಯಜಮಾಹೆ ಸುಗಂಧಿಂ ಪುಷ್ಪಿವರ್ಧನಂ ಉರುವರು ಕೀವಿಂ ಬಂಧನಾಥ ಮೃತ್ಯುರ್ಮೋಕ್ಷಾಯ ಮಮೃತಾಯ ಅಂತ ಈ ಥರ ನಾವು ನೂರ ಎಂಟು ಸಾರಿ ಡೈಲಿ ಹೇಳಿದ್ರೂ ತುಂಬ ಒಳ್ಳೆಯದಾಗತ್ತೆ ಅಂತ ನಮಗೆ ಆಚಾರ್ಯವರು ಬರೆದು ಕೊಟ್ಟರು ಇದನ್ನು.
ಎಲ್ಲರೂ ಪೂರ್ಣಾಹುತಿ ಅದನ್ನ ನಮಸ್ಕಾರ ಮಾಡ್ರಿ. ನಮಸ್ಕಾರ ಬೇಡ್ಕೊಳ್ರಿ. ಎಲ್ಲ
ಸೊ ಇದು ಸಂಸ್ಕೃತದಲ್ಲಿ ಇದೆ.
ಬಾರತ್ರಿ.
ಸೊ ಈ ಇದನ್ನು ನೂರ ಎಂಟು ಸಾರಿ ಹೇಳಬೇಕು.
ಎಲ್ಲರೂ ನಮಸ್ಕಾರ ಮಾಡ್ರಿ. ಮತ್ತೆ ಯಾರು ಕೈರಿ
ಇಲ್ಲ ಅಂತಂದರೆ ನಿಮ್ಗೆ ಯಾವಾಗ ಆಗುತ್ತೋ ಸಾವಿರ ಸಾರಿ ಹೇಳಿದ್ರೂ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ.
ಓಂ ಯಾವಣಿ ಪ್ರಸ್ಥಾಂ ಪೂರ್ಣಫಲಂ ದತ್ವಾಂ ಧ್ಯಾನದೆ ಸೋಮಬಿಲ್ವಂ ಪೂರಯಿತ್ವಾಂ ತದುಪರಿ ಸರ್ವೇ ನವೋಕ್ತಂ ಕೃತ್ವಾ.
ಓಂ ತ್ರಯಂಬಕಂ ಯಜಮಾಹೆ ಸುಗಂಧಿಂ ಪುಷ್ಪಿ ಪುಷ್ಟಿವರ್ಧನಂ ಉರುವರು ಕಿವಿ ಬಂಧನಾಥ ಮೃತ್ಯುರ್ಮೋಕ್ಷಾಯ ಮಮೃತಾಥ ಅಂಥೇಳಿ ಹೀಗೆ ಹೇಳಿಬಿಟ್ಟು ನೀವು ನಿಮಗೆ ಮಾರ್ನಿಂಗು ಸಾಯಂಕಾಲ ಯಾವಾಗ ಆಗುತ್ತೋ ಆವಾಗ ಈ ಮಂತ್ರವನ್ನು ಜಪಿಸಿ. ಒಂದು ದಿವಸದಲ್ಲಿ ಒಂದು ಸರಿ ಆದ್ರೂ ನೂರ ಎಂಟು ಅಂತ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಆಮೇಲೆ ನೀವು ನೋಡಿದ್ರಲ್ಲ, ಇಲ್ಲಿ ಹನ್ನೆರಡು ಅಂದರೆ ಒಂಬತ್ತು ನವಗ್ರಹ ಇದೆ. ಒಬ್ಬ ವ್ಯಕ್ತಿ ಈ ಮಂತ್ರ ನೂರ ಎಂಟು ಬಾರಿ ಪಠಿಸಬೇಕು. ಆಮೇಲೆ ಹನ್ನೆರಡು ರಾಶಿ ಚಕ್ರವನ್ನು ಸೂಚಿಸುತ್ತಂತೆ.
ಏನೇ ಈ ರಾಶಿ ನವಗ್ರಹ ಆತನ ಜೀವನದಲ್ಲಿ ಮಾಡುವ ಏರುಪೇರುಗಳನ್ನು ಹೊರತುಪಡಿಸಿ ಸರಿಯಾಗಿ ದಾರಿಗೆ ಬರ್ತಾವಂತೆ. ಸೊ ಅದಕ್ಕೆ ನೂರ ಎಂಟು ಬಾರಿ ಪಠಿಸಬೇಕು. ಈ ನವಗ್ರಹದ ಅದೇನು ಹಾಕಿದಾರಲ್ವ ನಮಗೆ, ಆ ಒಂಬತ್ತು ನವಗ್ರಹ ಮತ್ತು ಈ ಹನ್ನೆರಡು ರಾಶಿ ನಮ್ಮ ಚಕ್ರ ಇರುತ್ತಲ್ಲ ರಾಶಿಗಳು ನಮಗೆ, ಸೊ ಅವೆಲ್ಲವೂ ನಮ್ಮ ಏರುಪೇರು ಆಗಿದ್ದನ್ನು ಹೊರ ಇದನ್ನು ಮಾಡಿ ನಮ್ಮ ಜೀವನದಲ್ಲಿ ಸರಿಯಾಗಿ ದಾರಿಗೆ ಬರ್ತವಂತೆ ಹೇಳಿದರು. ಅದೇ ಥರ ನಾವು ಪಠಿಸಿದ್ದೀವಿ. ಸೊ ಇದೇ ಈ ಹೋಮದ ಸ್ಪೆಷಾಲಿಟಿ. ಯಾವುದೇ ಏನೇ ಮಾಡಲಿ, ಭಕ್ತಿ ನಂಬಿಕೆಯಿಂದ ಮಾಡಿದರೆ ಅದು ಜಯಶಾಲಿ, ಖಂಡಿತ ನಮಗೆ ಅದರ ಫಲ ಸಿಕ್ಕೇ ಸಿಗುತ್ತೆ. ಇದನ್ನು ಮಾಡಿ ನೀವು ನೀವು ಫಲ ಆದ ಸಿಕ್ಕಾದ ಮೇಲೆ ಹೇಳಿ ಅಂತ ಹೇಳಿದರು. ಅದೇ ಪ್ರಕಾರ ಮಾಡಿದ್ದೀವಿ ಫ್ರೆಂಡ್ಸ್. ನೀವು ನಂಬಿಕೆ ಭಕ್ತಿಯನ್ನು ಇಟ್ಟು ಮಾಡಿ. ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿರಬೇಕು, ನಾವು ಚೆನ್ನಾಗಿ ಮಾಡಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅಂತ ನಂಬಿಕೆ ಶ್ರದ್ಧೆಯಿಂದ ಮಾಡಬೇಕು ಈ ಹೋಮವನ್ನು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನನ್ನ ಬೇರೆ ನೋಟಿಫಿಕೇಷನ್ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಎಲ್ಲ ಹಾಕುವ ವಿಡಿಯೋಗಳು ನೆಕ್ಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಎಂಡ್ವರೆಗೂ ನೋಡಿ. ಈ ಹೋಮದ ಬಗ್ಗೆ, ಮೃತ್ಯುಂಜಯ ಹೋಮದ ಬಗ್ಗೆ ನಾನು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪು ತಿಳಿಸ್ಕೊಡ್ತೀನಿ. ಯಾಕಂದರೆ ಪುರಾಣ ಪುಣ್ಯ ಇದರ ಕಾಲದಿಂದಲೂ ಈ ಹೋಮವನ್ನು ಮಾಡಿ ಮೃತ್ಯುವನ್ನು ಜಯಿಸಿ ಎಲ್ಲ ರೋಗಗಳನ್ನು ದೂರು ಅಟ್ಟಿದ ಈ ಹೋಮಕ್ಕೆ ಅಷ್ಟೊಂದು ಶಕ್ತಿ ಇದೆ. ಅದನ್ನು ಹೇಗೆ, ಯಾಕೆ ಮಾಡಬೇಕು, ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಟೈಮ್ನಲ್ಲಿ ಮಾಡಬೇಕು, ಆಮೇಲೆ ಈ ಹೋಮವನ್ನು ಮಾಡಬೇಕಾದ್ರೆ ಯಾವಾಗ ಸ್ಟಾರ್ಟ್ ಮಾಡಬೇಕು ಅಂದರೆ ಇದರಿಂದ ಗೊತ್ತು ನಿಮಗೆ, ಗೋಮಾತಾ ಮೊದಲು ಗೋವು, ಆಕಳು, ಅದರಲ್ಲಿ ಸಾವಿರ ದೇವರುಗಳು ಇರ್ತಾರೆ ಅಂತ ನೀವು ಕೇಳಿದ್ದೀರಾ.
ವರಸಿದ್ಧಿಪ್ರದಾಯ ಪ್ರಸನ್ನವದನಾಯ ನಮಃ. ವಿಶ್ವಂಬರಾಯ ನಮಃ. ಪರಮಪುರುಷಾಯ ನಮಃ. ಚಕ್ರಜಾಂಗ್ರಧರಾಯ ನಮಃ. ವರಪ ವರದಾವ ಹಸ್ತಾಯ ನಮಃ. ವಾಸ್ತುಪದೇ ನಮಃ. ಓಂ ಭೂರ್ಭುವಃ ಸ್ವಾಹ. ವಾಸ್ತು ಬ್ರಹ್ಮ ಸಶಕ್ತಿ ಸಾಂಗಾಯ ಸ ಪರಿವಾರಾಯ ಅಸ್ಮಿನ್ ಮಂಡಲೆ ಮಧ್ಯೆ ಆವಾಹಯಾಮಿ.
ಸೊ ಅದಕ್ಕಾಗಿ ಮೊದಲು ನಾವು ಯಾವುದೇ ಕಾರ್ಯ ಮಾಡಬೇಕಾದ್ರೆ, ಈ ಹೋಮಗಳನ್ನ ಮಾಡಬೇಕಾದ್ರೆ ಆಕಳನ್ನು ಕರೆದುಕೊಂಡು ಬಂದು ಅದಕ್ಕೆ ಪೂಜೆ ಮಾಡಿ, ನೀವು ನೋಡಿದಿರಿ ಆಕಳಿಗೆ ಏನು ನಿಮ್ಮ ಕೈಯಿಂದ ಆಗತ್ತೆ ಅಕ್ಕಿ ಬೆಲ್ಲವನ್ನು ಇಟ್ಟು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ.
ಪುಷ್ಪಾಕ್ಷತಾವಿಕಿದಿಯೇ. ಓಂ ಓಂ ಆರ್ಯಾಯ ನಮಃ. ಸವಿತ್ರೇ ನಮಃ. ಕಳಶದ ಮೇಲೆ ಓಂ ಆರ್ಯಮಾಯಾಯ ನಮಃ. ಸವಿತ್ರೇ ನಮಃ. ವಿಭವಸ್ತೆ ನಮಃ. ಇಂದ್ರಾಯ ನಮಃ. ಮಿತ್ರಾಯ ನಮಃ. ರಾಜಯಕ್ಷಿನ್ನೇ ನಮಃ. ಓಂ ಶ್ರೀ ಭೂಧರಾಯ ನಮಃ.
ಇದು ನಮ್ಮ ತಾತನ ಊರಿನಲ್ಲಿರುವ ಮನೆ.
ಓಂ
ಇದನ್ನು ಯಾಕೆ ನಾವು ಮಾಡ್ತಾ ಇದ್ದೀವಿ, ಆಮೇಲೆ ಇದಕ್ಕೆ ಯಾರೆಲ್ಲ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಎಲ್ಲರೂ ಮಾಡ್ಬೋದು. ಯಾರಿಗೆ ತುಂಬ ಏನಂತಂದರೆ ಹೇಳ್ತಾರಲ್ವ, ಪುರಾಣ ಅಂದರೆ ವೇದ ಕಾಲದಿಂದಲೂ ಇದು ನಡೆದು ಬಂದಿದೆ. ಈ ಹೋಮಕ್ಕೆ ತುಂಬ ಶಕ್ತಿ ಇದೆ. ಆ ಮೃತ್ಯುವನ್ನು ಜಯಿಸ್ಬೋದು.
ನೀವು ಅಲ್ಲಿ ಪೂಜೆ ಕಡೆ ಹೋಗಿ, ಅವ್ರು ಮಾತಾಡೋ ಇದು ಮಾಡಿ.
ಎಲ್ಲ ಎಷ್ಟೊಂದು ಗಣ್ಯ ವ್ಯಕ್ತಿಗಳು, ಎಷ್ಟೊಂದು ದೇವರುಗಳು ಸಹಿತ ಇದನ್ನು ಯಾಗಗಳನ್ನು, ಈ ಈ ಹೋಮಗಳನ್ನು ಮಾಡಿ ಅವರ ಮೃತ್ಯುವನ್ನು ಜಯಿಸಿಕೊಂಡಿದ್ದಾರೆ, ಜಯಶಾಲಿಯಾಗಿದ್ದಾರೆ. ಸೊ ಇದನ್ನು ಯಾವಾಗಲೂ ಸೂರ್ಯೋದಯಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡ್ತಾರೆ. ನಾನು ಹೇಳಿದ ಪ್ರಕಾರ ಆಕಳನ್ನು ನಾವು ಮೊದಲು ಮನೆಯಲ್ಲಿ ಕರೆದುಕೊಂಡು ಬಂದು ಆಮೇಲೆ ನಾವು ಆಚಾರ್ಯ ಆಚಾರ್ಯ ಇದು ಹೋಮ ಮಾಡುವವರೇ ಆಚಾರ್ಯ ಇರ್ತಾರೆ. ಈ ಗಣಹೋಮ ಆಗಲಿ, ಸುದರ್ಶನ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಸುಮಾರು ಯಾವುದೇ ಹೋಮಗಳನ್ನು ಮಾಡಬೇಕಾದ್ರೆ ಮೂರು ಹೋಮಗಳನ್ನು ಮಾಡಿ ಅವರು ಗಣ ಫಸ್ಟು ಗಜಾನನ ಇಲ್ಲಿ ಅವರೆಲ್ಲ ಬಿಡಿಸ್ತಾ ಇದ್ದಾರೆ ನೋಡಿ.
ಏನ್ ಬೇಕು ಹೇಳ್ತೇನೆ.
ಆಚಾರ್ಯ ಅವರು ಗಣ ಹೋಮ ಮೊದಲು ಮಾಡಿದರು.
ಒಂದು ದೊಣ್ಣೆ ಖಾಲಿ ಐತೆ ನೋಡ್ರಿ. ದೊಣ್ಣೆ
ಆಮೇಲೆ ನವಗ್ರಹಗಳನ್ನು ಎಲ್ಲ ನವಗ್ರಹ ಶಾಂತಿ ಮಾಡಬೇಕಂತೆ. ಸೊ ಹೀಗಾಗಿ ನಮಗೆ ಯಾವುದೇ ಕಷ್ಟ ಆಗಲಿ, ನಮಗೆ ಯಾವುದೇ ತುಂಬ ಪೀಡೆ ರೋಗ ಏನೇ ಇದು ಹೇಳ್ತಾರಲ್ವ, ಮನೆಯಲ್ಲಿ ಯಾರೋ ಒಬ್ಬರು ಆಸೆ ತುಂಬ ಇಟ್ಕೊಂಡು ಅಕಾಲಿಕ ಮೃತ್ಯು ಹೊಂದಿದ್ದಿರ್ತಾರೆ, ಅವರ ಆತ್ಮ ಇಲ್ಲೇ ಓಡಾಡ್ತಾ ಇರುತ್ತೆ ಅಂತ ಹೇಳ್ತಾರೆ.
ಅಕ್ಕಿ ಕಾಳು ಸೀದಾ ಇಟ್ಕೋರಿ, ಸೀದಾ ಇಟ್ಕೋರಿ. ದೊಣ್ಣೆ ದೊಣ್ಣೆ ಈ ಕಡೆ ಈ ಕಡೆ ಬಾಗಲ ಮುಂದಕ್ಕೆ. ಹಾಂ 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 ಆಯ್ತು.
ನೀವು ಹೇಳಿದ್ದು ಕೇಳಿರ್ತೀರ.
ಬಂದೆ ಬಲ್ಲ ಇದ್ದದ.
ಆಮೇಲೆ ಆವಾಗವಾಗ ತುಂಬ ಕಾಟ ಕೊಡ್ತವೆ ಕೆಲವರು, ಬೇರೆ ಬೇರೆ ಕಡೆ ನಾವೆಲ್ಲ ತಿರುಗಾಡ್ತಾ ಇರ್ತೀವಿ.
ಪವಿತ್ರಂ ತೈರತ್ವಾಂ ಪ್ರಾಣಾನಾಯಂ ಯದೇಶಕಾಲೋ ಸಂಗೀತ ಮಮ ಹೋಮ ಸಂಪೂರ್ಣಂ.
ಸೊ ಹೀಗಾಗಿ ಆ ಇದರಿಂದ ನಮಗೆ ತುಂಬ ಅನಾನುಕೂಲ ಆಗ್ತಾ ಇರುತ್ತೆ. ಏನೋ ಕೆಲಸ ಮಾಡೋಕ್ಕೆ ಹೋಗ್ತೀವಿ, ಅದು ಕೆಲಸ ಆಗ್ತಾ ಇರಲ್ಲ, ಇಲ್ಲ ತುಂಬ ರೋಗಗಳು ನಮಗೆ ಆವಾಗವಾಗ ಕಾಟ ಕೊಡುತ್ತವೆ.
ಬರ್ರಿ. ಬರ್ರಿ.
ಸೊ ಅದರಿಂದ ಆ ರೋಗ ಬಾಧೆಯನ್ನು ತಪ್ಪಿಸಲು ಮತ್ತು ಈ ಅಕಾಲಿಕ ಮೃತ್ಯು ಅಂತಾರಲ್ವ, ಏನೋ ಆಕ್ಸಿಡೆಂಟ್ ಆಗೋದು, ತುಂಬ ಕಾಲು ಮುರ್ಕೊಳೋದು, ಕೈ ಮುರ್ಕೊಳೋದು, ಈ ಥರ ಏನೇನೋ ಒಂದು ಪ್ರಾಬ್ಲಮ್ಸು ಬರ್ತಾ ಇರುತ್ತೆ.
ಅತ್ತೆ.
ಅದಕ್ಕೆ ನಮಗೂ ಕೂಡ ನಮ್ಮ ಫ್ಯಾಮ್ಲಿಯಲ್ಲಿನೂ ಸುಮಾರು ಜನಕ್ಕೆ ಇದೇ ಥರ ಸುಮ್ಮ ಸುಮ್ಮನೆ ಹೋಗ್ತಾ ಹೋಗ್ತಾನೆ ಬಿದ್ದು ಕಾಲು ಫ್ರ್ಯಾಕ್ಚರ್ ಆಯಿತು, ಕೈ ಫ್ರ್ಯಾಕ್ಚರ್ ಆಯಿತು, ಹೀಗೆ ನಮ್ಮ ತಂದೆಗೂ ತುಂಬ ಕಾಟ ಕೊಡ್ತು.
ಈ ಕಡೆ ಬಾರು, ಎಲ್ಲಿ ಬಾ.
ಅದಕ್ಕೆ ಎಲ್ಲರೂ ಹೇಳ್ತಾ ಇದ್ದರು, ಈ ಮೃತ್ಯುಂಜಯ ಹೋಮ ನಿಮ್ಮ ಮನೆಯಲ್ಲಿ ಹಾಕಿಸಿ, ಅದು ನೀವು ವಾಸ ಇರುವ ನಿಮ್ಮ ತಂದೆ ಅಂದರೆ ಅಜ್ಜ ಅಜ್ಜಿಗಳು ಇರ್ತಾರಲ್ವ, ಸೊ ಅವರಿಗೆ ಮೋಕ್ಷ ಪ್ರಾಪ್ತಿ, ಕೆಲವರು ಮೋಕ್ಷ ಪ್ರಾಪ್ತಿ ಆಗಿರಲ್ಲ. ಅಲ್ಲಿ ಇಲ್ಲಿ ಕಾಶಿಗೆ ನೀವು ಕೇಳಿರ್ತೀರ, ಕಾಶಿಗೆ ಹೋಗ್ಬಿಟ್ಟು ಪಿಂಡ ಪ್ರದಾನ ಮಾಡಿ ಬಂದರು ಅಂತ ಹೇಳ್ತಾರೆ.
ವಯವೇಕ್ಷೇಣ ವಯೋಪ ವರಣ್ಣೋ ಏಮೋಪಾದೋ ವಿಸ್ವದಾಯ ಸ್ವಾಹ. ಅಗ್ನಿದನ್ನ ಮಮ ವಾಸ್ತುಪದೇ ವಿಶ್ವರೂಪಾಣಿ ವಿಶ್ವನ್ಯೋ ಸುಖಾಶೇವೋ ಇದಿನ್ವಸ ಸ್ವಾಹ.
ಸೊ ಹಾಗೆ ಕೆಲವೊಂದು ದುಷ್ಟಶಕ್ತಿಗಳು ಇರ್ತವಂತೆ, ಗ್ರಹಗಳ ಕಾಟ ಇರುತ್ತೆ.
ಮಂಡಲ ದೇವತಾ ವಾ ಇತದೇವತಾಭ್ಯೋ ನಮಃ.
ಸೊ ಹೀಗಾಗಿ ಇದನ್ನು ಹೋಮವನ್ನು ಮಾಡಿಸಿ, ಅದು ಆಚಾರ್ಯ ಅವರ ಕೈಯಿಂದನೇ ಮಾಡಿಸಿ, ಆ ಪರ್ಟಿಕ್ಯುಲರ್ ಹೋಮವನ್ನು ಮಾಡುವವರ ಕೈಯಿಂದನೇ ಮಾಡಿಸ್ಬೇಕು.
ಓಂ ವಾಸ್ತು ಬ್ರಹ್ಮಣೇ ಸ್ವಾಹ. ವಾಸ್ತು ಬ್ರಹ್ಮಣೇ ಇದನ್ನ ಮಮ ರುದ್ರಾಯದನ್ನ ಮಮ ಸಿಖಿನ್ನೇ ಸ್ವಾಹ.
ಅವರಿಗೆ ಎಲ್ಲ ಪ್ರತಿಯೊಂದು ಗೊತ್ತಿರುತ್ತೆ. ಆ ಹೋಮದ ಮಂತ್ರಗಳನ್ನು ಸಹಿತ ಅವರು ಜಪಿಸಿ ನಮ್ಮನ್ನು ಅಂದರೆ ಎಲ್ಲ ರೋಗ ಬಾಧೆಯಿಂದ ಮುಕ್ತಿಗೊಳಿಸ್ತಾರೆ ಅಂತ ಹೇಳಿದರು.
ಸಿಖಿನ್ಯಾಯದನ್ನ ಮಮ ಓಂ ಪರ್ಜನ್ಯಾಯ ಸ್ವಾಹ. ಪರ್ಜನ್ಯಾಯದನ್ನ ಮಮ ಜಯಂತಾಯ ಸ್ವಾಹ. ಜಯಂತಾಯದನ್ನ ಮಮ ಇಂದ್ರಾಯ ಸ್ವಾಹ.
ಅದೇ ಥರ ನಾವು ಕೂಡ ಆಚಾರ್ಯ ಅವ್ರನ್ನ ಕನ್ಸಲ್ಟ್ ಮಾಡಿ ನಮ್ಮ ತಂದೆ ತಾಯಿ, ತಮ್ಮ, ತಮ್ಮನ ಹೆಂಡತಿ, ಮಕ್ಕಳು ಅಷ್ಟೇ, ಜಾಸ್ತಿ ಜನ ಇದಕ್ಕೆ ಇರಬಾರ್ದು ಈ ಹೋಮದಲ್ಲಿ ಅಂತ ಹೇಳಿದರು.
ಇಂದ್ರಾಯದನ್ನ ಮಮ ಸೂರ್ಯಾಯ ಸ್ವಾಹ. ಸೂರ್ಯಾಯದನ್ನ ಮಮ ಊದಿನ ಕಡ್ಡಿ ಕೊಡ್ರಿ. ಎಲ್ಲರೂ ಪೂರ್ಣಾವತಿ ಅದನ್ನ ನಮಸ್ಕಾರ ಮಾಡ್ರಿ.
ಬರೀ ಫ್ಯಾಮಿಲಿ ಮೆಂಬರ್ಸನ್ನ ಮಾತ್ರ
ಇಷ್ಟಾರ್ಥಗಳು ಬೇಡ್ಕೊಳ್ರಿ. ಎಲ್ಲ ಕೊಟ್ಟು ಬೈ ಬಾಲ್ಸ್ರಿ.
ಇನ್ನೇನು ಬಟ್.
ಇರಬೇಕು. ಸೊ ಪ್ರತಿಯೊಂದೂ ಅವರಿಗೆ ನಾವು ಏನಂದರೆ ಅವರು ಹೇಳ್ತಾರೆ ಲೀಸ್ಟು, ಅದೇ ಪ್ರಕಾರ ಎಲ್ಲನೂ ನಾವು ಮನಸ್ಪೂರ್ವಕವಾಗಿ ಮಾಡಬೇಕು.
ಎಲ್ಲರೂ ನಮಸ್ಕಾರ ಮಾಡ್ರಿ, ಮತ್ತೆ ಯಾರ್ದಾರ ಕರ್ರಿ. ಓಂ ಯಾವಳಿ ಯಾವಲ ಪುಷ್ಪಿನ್ ಬೃಹಸ್ಪತಿ ಪ್ರಸ್ಥಾನ್ ಮಂಜತ್ವಹಂಸ ಪೂರ್ಣಫಲಂ ವೃತ್ವಾಂ ನಜರಮಾದಾಯ ಧೀಮಹಿ ಸಮಬಿಲ್ವಂ ಪೂರಯಿತ್ವಾಂ ತದುಪರಿ ದ್ರವ್ಯೇಣ ನಕೋಂಕುಲಂ ಕೃತ್ವಾ ಯಾನಿ ಮಾತುರಾಯ ಮಾನ್ಯಾಯ ಶಾಂಕರಿ ಈಶಾನಿ ಗೌರಿ ಭೋಜರಣಿ ಪರನಾದ ಬಿಂದು ಮಂದಿರಾಯ ಮನನ್ಮಜ ಹಂಸಾಯ ವರದಾಯ ವೈ ವೈ ನಿತ್ಯ ಮುಕ್ತೆ ನಿರ್ಮಲಾಯ ನಿರಾಭರಣ್ಯಾಯ ಶುಭಾಯ
ಯಾವ ಅಡೆತಡೆ ಇಲ್ಲದೇ ಅದನ್ನು ಮುಗಿಸ್ಕೋಬೇಕು ಈ ಹೋಮವನ್ನು. ಸೊ ಹೀಗಾಗಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಈ ಹೋಮವನ್ನು ಸ್ಟಾರ್ಟ್ ಮಾಡಿದರು ಆಚಾರ್ಯವರು. ಎಲ್ಲನೂ ನೈಟು ಫುಲ್ ಅವರು, ನೀವು ನೋಡಿದ್ದೀರಿ, ನಾನು ತೋರಿಸಿದ್ದೀನಿ, ಪ್ರತಿಯೊಂದು ನೀಟಾಗಿ ಅವರು
ವನಿತಾಂ ಲೋಕೈಕದೀಪಾಂಕುರಾ ಶ್ರೀಮನ್ಮಂದಕಟಾಕ್ಷಲಬ್ಧ ಶ್ರೀವೈ ಬ್ರಹ್ಮೈಂದ್ರ ಗಂಗಾಧರ ತ್ವಾಂ ತ್ರೈಲೋಕ್ಯ ಕುಟುಂಬವಾಸಿನೀಂ ವಂದೇ ಸುಖಿತಾಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ.
ಈ ಗಣ ಹೋಮ ಅಂತಾರಲ್ಲ, ಗಣ ಹೋಮಕ್ಕೆ ಬೇಕಾಗಿರೋದು ರಂಗೋಲಿಯಿಂದ ಎಷ್ಟೊಂದು ಚೆನ್ನಾಗಿ, ಆಮೇಲೆ ಕಳಸ, ನವಗ್ರಹದಲ್ಲಿ ಕಳಸ ಎಲ್ಲ ಪ್ರತಿಯೊಂದು ದರ್ಬೆ ಆಗಲಿ, ಹೂವು ಹಣ್ಣುಗಳು ಏನೇನು ಬೇಕೋ ಅದೆಲ್ಲ ಅವರು ಜೋಡಿಸ್ಕೊಂಡು ತುಂಬ
ಇಲ್ಲಿ ಒಳಗೆ ತೊಗೊಂಬಂದು ಇಲ್ಲಿ ಇದು ಮಾಡ್ತೀವಿ.
ಎಷ್ಟು ಸರಳವಾಗಿ ಆಗುತ್ತೋ ಅಷ್ಟು ಸರಳವಾಗಿ ಎಲ್ಲರೂ ಮನಸ್ಸಿಚ್ಛೆ
ಸಾಕ್ರಿ ಒಳಗೆ ಬಂದು ಒಳಗೆ
ಒಳಗೆ ಬರ್ಲಿ ಬಂದು ಹಿಂಗೆ ಹೊಳಸ್ಕೊಂಡು ಹೋಗ್ಲಿ.
ಮನಸ್ಸಿಂದ ಕೂತ್ಕೊಂಡು ನಿಧಾನವಾಗಿ ಮಾಡಬೇಕು ಅಂತ ಹೇಳಿದರು.
ಅಕ್ಕಿ
ಅದೇ ಪ್ರಕಾರ ನಾವು ಕೂಡ ಎಲ್ಲರೂ ಕೂತ್ಕೊಂಡು ಅವ್ರು ಹೇಳಿದ
ಕೊಡ್ರಿ.
ಇಲ್ಲ
ಪ್ರಕಾರ ಎಲ್ಲ
ಹಾ,
ಇಲ್ಲ
ಮಂತ್ರವನ್ನು ಹೇಳ್ತಾ ಇದ್ದರು.
ಬರ್ರಿ ಬರ್ರಿ.
ಅದೇ ಪ್ರಕಾರ ಆ ಮಂತ್ರ ಹೇಳ್ತಾ
ಇಟ್ಟು ಬಿಡ್ರಿ, ಇಟ್ಟು ಬಿಡ್ರಿ.
ಇನ್ನೊಂದ್ ಸ್ವಲ್ಪ ಹತ್ತನ್ ಜಕ್ಕೋರಿ.
ಇಲ್ಲ ಈ ಕಡೆ ಬರ, ಆ ಕಡೆ ಮತ್ತೆ
ಅವರು ಕೊಟ್ಟಿರುವ
ಇದು ಇದು ಕೊಡಮ್ಮ.
ಕಾಲ್ಜಾರ್.
ಹಾ,
ಹಾಂ, ನಿಧಾನ.
ಅದು ಹೇಳ್ತಾರೆ, ಎಳ್ಳು, ಕರಿ ಎಳ್ಳು,
ಹ್ಞೂ ಹ್ಞೂ
ಇಷ್ಟ ಆಯ್ತಲ್ಲ, ಹೊಳಸ್ರಿ.
ಆಮೇಲೆ ಈ ಬೆಲ್ಲ,
ಹಿಂಗ ಬಳಸ್ರಿ, ಹಿಂಗ ಬಳಸ್ರಿ, ಈ ಕಡೆ
ಹಿಂಗ್
ಹಿಂಗೆ ಹೊಳಸ್ರಿ.
ಅಕ್ಕಿ
ಹೊಳಸಿ ಇದು ಮಾಡ್ರಿ.
ಹಿಂಗ್ ಬರ್ರಿ.
ಇಲ್ಲಿ ಅಕ್ಕಿದೆಲ್ಲ ತಿನ್ಸಿ ಇಲ್ಲಿ.
ಹಾಕಿ ಪಾಯಸ ಮಾಡಬೇಕು. ಆ ರೈಸು ರೈಸು ಅದನ್ನು ಹಾಕ್ತಾ ಇರಬೇಕು ಹೋಮಕ್ಕೆ.
ಈ ಕಡೆ ಹೊರಗಡೆ
ಆಮೇಲೆ ಭತ್ತ ಅಂತ ಬರುತ್ತೆ, ಆ ಭತ್ತನ್ನು ಕೂಡ ಹಾಕ್ತಾ ಇರಬೇಕು.
ಇಲ್ರಿ.
ಅವರು ತುಪ್ಪ ಹಾಕ್ತಾ ಇರ್ತಾರೆ. ಆಮೇಲೆ ಅಕ್ಷತೆಯನ್ನು ಹಾಕಬೇಕು. ಹೀಗೆ ಆಮೇಲೆ ಒಬ್ಬರು ಎಷ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ ಅಷ್ಟು ಮೆಂಬರ್ಸ್ಗೆ ಕೂಡಿಸಿರ್ತಾರೆ. ಆ ಕೂಡಿಸಿ ಒಬ್ರೊಬ್ಬರಾಗಿ ಅವ್ರ ಮಂತ್ರ ಹೇಳ್ತಾ ಇರಬೇಕಾದ್ರೆ ಒಂದೊಂದಾಗಿ ನೀಟಾಗಿ ಹಾಕ್ತಾ ಹೋಗಬೇಕು.
ಹಿಂಗೆ ಮಾಡಲಿ.
ಅದಕ್ಕೆ ಫ್ರೆಂಡ್ಸ್, ಯಾವಾಗಲೂ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಹೋಮ. ಅದನ್ನು ಪ್ರತಿಯೊಬ್ಬರೂ ನಾವು ಪಾಲಿಸಬೇಕು. ತುಂಬ ಅಂದರೆ ಹೇಳ್ತಾರಲ್ವ, ಆ ಕಡೆ ಈ ಕಡೆ ತುಂಬ ಇದನ್ನು ಮಾಡೋದು ಬೇಡ, ಆಡಂಬರ ಬೇಡ ಅಂತ ಹೇಳ್ತಾರೆ. ಸೊ ಇದನ್ನು ಅಷ್ಟು ತುಂಬ ಭಕ್ತಿಯಿಂದ ನಾವು ಮಾಡಿದರೆ ಅದರ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ, ಯಾವ ಅದೇ ಹೇಳ್ತಾರಲ್ವ, ಕಾಟ ದೆವ್ವಿನ ಕಾಟ, ಆಮೇಲೆ ಆ ಆತ್ಮಗಳು ಬಂದರು ಏನೇನೋ ಸುಮ್ಮನೆ ಕೂತ್ ಕೂತಲ್ಲೇ ಬೀಳ್ತಾರೆ, ಹೋಗ್ತಾ ಹೋಗ್ತಾ ಇದ್ದಲ್ಲೇ ಬೀಳ್ತಾ ಇರ್ತಾರೆ, ಏನೇನೋ ಕನಸುಗಳು ಬರ್ತವೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರಲ್ಲ, ಇದಕ್ಕೆಲ್ಲ ಮುಕ್ತಿ ಮೋಕ್ಷ ಸಿಗುತ್ತೆ. ಸೊ ಇದು ತುಂಬ ಇದರಿಂದ ಭಕ್ತಿಯಿಂದ ಮಾಡೋದ್ರಿಂದ ನೆಮ್ಮದಿ, ಶಾಂತಿ, ಮನೆಯಲ್ಲಿ ಅಷ್ಟ ಐಶ್ವರ್ಯ ಎಲ್ಲ ನೆಲೆಸುತ್ತೆ. ಲಕ್ಷ್ಮೀ, ವಿಷ್ಣು, ಶಿವ ಎಲ್ಲರ ಕೃಪೆ ನಮ್ಮ ಮೇಲೆ ಇರುತ್ತೆ. ಅದಕ್ಕೆ ಭಕ್ತಿಯಿಂದ ನಂಬಿಕೆಯಿಂದ ಯಾವುದೇ ಹೋಮ ಹವನಗಳನ್ನು ಮಾಡಿದರೆ ಅದರದ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್, ಎಲ್ರಿಗೂ ಬಾಯ್.